ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಇವತ್ತಿನ ಮೊದಲನೇ ಡಿಸೈನ್ ಬಂದು ಸಿಂಪಲ್ ಡ್ರಾಪ್ ಮಾಡೆಲ್ ಇಯರಿಂಗ್ಸ್. ಓಲೆಯ ಸೆಂಟರ್ ನಲ್ಲಿ ಪಿಂಕ್ ಸ್ಟೋನ್ ಕೊಟ್ಟು ಸುತ್ತ ಗೋಲ್ಡ್ ಬೀಡ್ಸ್ ಅಲ್ಲಿ ಡಿಸೈನ್ ಬಂದಿದೆ. ಜೊತೆಗೆ ಸಿಂಗಲ್ ಲೇಯರ್ ನಲ್ಲಿ ಡ್ರಾಪಿಂಗ್ ಕೊಟ್ಟಿದ್ದಾರೆ. ತುಂಬಾನೇ ಲೈಟ್ ವೇಟ್ ಡಿಸೈನು ಇದು. ಜಸ್ಟ್ ತ್ರೀ ಗ್ರಾಮ್ಸ್ ಇದೆ. ಸಿಂಪಲ್ ಫಂಕ್ಷನ್ಸ್ಗೆ ವೇರ್ ಮಾಡೋದಕ್ಕೆ ಸ್ಮಾಲ್ ಹಾಫ್ ಜುಮ್ಕಾ ಇಯರಿಂಗ್ಸ್. ಕೆಳಗಡೆ ಪಿಂಕ್ ಅಂಡ್ ಗ್ರೀನ್ ಬೀಡ್ಸ್ ಇರುವಂತದ್ದು. ಈ ಓಲೆನ ನೀವು ನಾಲ್ಕು ಗ್ರಾಮ್ ಐನೂರ ಐವತ್ತು ಮಿಲಿಯಲ್ಲಿ ಮಾಡಿಸ್ಕೊಬಹುದು. ನಮ್ಮ ನೆಕ್ಸ್ಟ್ ಡಿಸೈನು ಗ್ರೀನ್ ಎಮರಾಲ್ಡ್ ಮತ್ತು ವೈಟ್ ಸ್ಟೋನ್ ಕಾಂಬಿನೇಷನ್ ಅಲ್ಲಿ ಫ್ಲೋರಲ್ ಪ್ಯಾಟರ್ನ್ ಇರುವಂತಹ ಸ್ಟಡ್ ಇಯರಿಂಗ್ಸ್. ಬರೀ ಮೂರು ಗ್ರಾಮ್ ಒಂಬೈನೂರ ಎಂಬತ್ತು ಮಿಲಿಯಲ್ಲಿ ಈ ಒಂದು ಇಯರಿಂಗ್ ನ ಡಿಸೈನ್ ಮಾಡಿದ್ದಾರೆ. ಇದು ಫೈವ್ ಗ್ರಾಮ್ಸ್ ಅಲ್ಲಿ ಬರುವಂತಹ Lakshmi design stud type earrings. ನೋಡ್ತಾ ಇರಬಹುದು, ಡಿಸೈನ್ ಮತ್ತು ಫಿನಿಶಿಂಗ್ ಅಂತೂ ತುಂಬಾನೇ ಚೆನ್ನಾಗಿ ಬಂದಿದೆ ಓಲೆನಲ್ಲಿ. ರೆಡ್ ರೂಬಿ ಸ್ಟೋನ್ ಜೊತೆಗೆ ಸ್ಮಾಲ್ ಪರ್ಲನ ಯೂಸ್ ಮಾಡಿದ್ದಾರೆ. ಓಲೆ ಡಿಸೈನ್ ಗ್ರ್ಯಾಂಡ್ ಆಗಿರೋದ್ರಿಂದ ನೆಕ್ಲೆಸ್ಗೂ ಕೂಡ ನೀವು ಮ್ಯಾಚ್ ಮಾಡ್ಕೋಬಹುದು. ಮತ್ತೊಂದು ಬ್ಯೂಟಿಫುಲ್ ಅಂಡ್ ಕ್ಲಾಸಿಕ್ ಆಗಿರೋ ಡ್ರಾಪ್ ಮಾಡೆಲ್ ಇಯರಿಂಗ್ಸ್ ಪರ್ಲ್ ಅಲ್ಲಿ ಮಾಡಿರುವಂತದ್ದು. ಈ ರೀತಿಯ ಡಿಸೈನ್ಸ್ ಗಳನ್ನ ತುಂಬಾ ಜನ ಇಷ್ಟಪಟ್ಟು ಮಾಡಿಸ್ಕೋತಾರೆ. ಸೇಮ್ ಡಿಸೈನ್ಗೆ ಹವಳ, ಜೇಡ ಅಥವಾ ಬ್ಲಾಕ್ ಬೀಡ್ಸ್ ಕೂಡ ನೀವು ಹಾಕ್ಸ್ಕೊಬಹುದು. ಇದು ನಿಮ್ಗೆ ಏಟ್ ಗ್ರಾಮ್ಸ್ ಆಗತ್ತೆ. ಡೈಮಂಡ್ ಶೇಪ್ ನಲ್ಲಿ ಒಂದು ಫ್ಯಾನ್ಸಿ ಡಿಸೈನ್ ಓಲೆ ಜಸ್ಟ್ ಟೂ ಗ್ರಾಮ್ಸ್ ಅಲ್ಲಿ ಅವೈಲಬಲ್ ಇದೆ. ಇದನ್ನ ಡೈಲಿ ವೇರ್, ಆಫೀಸ್ ವೇರ್ಗೆಲ್ಲ ನೀವು ಯೂಸ್ ಮಾಡಬಹುದು. ಇನ್ನೊಂದು ಲಕ್ಷ್ಮಿ ಡಿಸೈನ್ ಅಲ್ಲೇ ಚಾಂದ್ಬಾಲಿ ಟೈಪ್ ಇಯರಿಂಗ್ಸ್. ಬಾಲಿನಲ್ಲಿ ಸ್ಮಾಲ್ ಮ್ಯಾಂಗೋ ಡಿಸೈನ್ ಕೂಡ ಇದೆ. ಈ ರೀತಿಯ ಓಲೆನ ಮಾಡಿಸ್ಕೊಳ್ಳೋಕೆ ಐದೂವರೆ ಗ್ರಾಮ್ ಬೇಕಾಗತ್ತೆ. ಆಂಟಿಕ್ ಫಿನಿಶ್ ಅಲ್ಲಿ ಒಂದು round shape peacock design stud type earrings ನ ನೀವಿಲ್ಲಿ ನೋಡಬಹುದು. ಔಟ್ಲೈನ್ ನಲ್ಲಿ ಸ್ಮಾಲ್ ರೂಬಿ ಸ್ಟೋನ್ಸ್ ಅನ್ನ ಬಳಸಿದರೆ ಇದು ನಿಮ್ಗೆ ಸಿಕ್ಸ್ ಗ್ರಾಮ್ಸ್ ಆಗತ್ತೆ. ಇನ್ನು ಸ್ವಲ್ಪ ದೊಡ್ಡದಾಗಿ ಬೇಕು ಅಂದ್ರೆ ಏಟ್ ಟು ಟೆನ್ ಗ್ರಾಮ್ಸ್ ಅಲ್ಲೂ ಕೂಡ ಮಾಡಿಸ್ಕೋಬಹುದು. ನೀವೇನಾದ್ರೂ ಲೈಟ್ ವೇಟ್ ನಲ್ಲಿ ಜುಮ್ಕಾ ಡಿಸೈನ್ ನೋಡ್ತಾ ಇದ್ದೀರಾ ಅಂದ್ರೆ ಈ ತರ Lakshmi with peacock design combination ಅಲ್ಲಿ ಮಾಡಿಸ್ಕೊಬಹುದು ನೋಡಿ. ಈ ಒಂದು ಓಲೆಯ ನೆಟ್ ವೇಟ್ ಬಂದು ಫೈವ್ ಗ್ರಾಮ್ಸ್ ಇದೆ. Three to four grams range ಅಲ್ಲಿ ಒಂದಷ್ಟು new model latest earrings collection ನ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ಡಿಸೈನ್ಸ್ಗೂ ಕೂಡ ಗ್ರಾಮ್ಸ್ ಮತ್ತು ಪ್ರೈಸ್ ಎಷ್ಟಾಗತ್ತೆ ಅಂತ ಸ್ಕ್ರೀನ್ ಮೇಲೆನೆ ನಿಮ್ಗೆ ಡಿಸ್ಪ್ಲೇ ಆಗ್ತಾ ಇದೆ. ನಿಮ್ಗೆ ಯಾವ್ದಾದ್ರೂ ಡಿಸೈನ್ ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಮುಖಾಂತರ ಬುಕ್ ಮಾಡ್ಕೊಂಡು ಪರ್ಚೇಸ್ ಮಾಡಬಹುದು. ಇದು ರತನ್ ಜ್ಯುವೆಲ್ಸ್ ಮೈಸೂರು ಶಾಪ್ ಇಂದ ತೋರಿಸ್ತಾ ಇರೋದು. ಹೋಪ್ ನಿಮ್ಗೆ ಇವತ್ತಿನ ಇಯರಿಂಗ್ಸ್ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.